ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಕೆಲವೊಂದು ಕುಟುಂಬಗಳಲ್ಲಿ ಅನಿವಾರ್ಯ ಪರಿಸ್ಥಿತಿಗಳಲ್ಲಿ ಮನೆಯನ್ನು ಭಾಗ ಮಾಡಿಕೊಳ್ಳಿಕ್ಕೆ ಇಷ್ಟಪಡ್ತಾರೆ. ಈ ಹಳೆಯ ಮನೆಯನ್ನು ಭಾಗ ಮಾಡ್ಕೊತಕ್ಕಂಥ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ಗಮನಿಸಬೇಕಾದಂಥ ಅಂಶ ಏನು ಅಂತಂದರೆ, ಆ ಮನೆಯನ್ನು ಎರಡು ಭಾಗ ಬೇಕಾದರೆ ಮಾಡ್ಬೋದು, ಮೂರು ಭಾಗ ಮಾಡೋಂಗಿಲ್ಲ, ನಾಲ್ಕು ಭಾಗ ಬೇಕಾದರೂ ಮಾಡ್ಬೋದು ಅಥವಾ ಐದು ಭಾಗ ಬೇಕಾದರೂ ಮಾಡ್ಬೋದು. ಇಲ್ಲಿ ಒಂದೇ ಆಯಕ್ಕೆ ಸಂಬಂಧಪಟ್ಟ ಹಾಗೆ ಮೂರು ಒಲೆಗಳನ್ನು ಉರಿಸಬಾರ್ದು ಅಂತೇಳಿ ಹೇಳಿದ್ದಾರೆ. ಇನ್ನು ವಿಶೇಷವಾಗಿ ಗಮನಿಸಬೇಕಾದಂಥ ಅಂಶಗಳೆಂದರೆ, ಆ ಮನೆಯಲ್ಲಿ ಯಾರಾದರೂ ಸ್ತ್ರೀಯರು ಅಕಾಲ ಮರಣಕ್ಕೆ ತುತ್ತಾಗಿದ್ದರೆ ಸ್ತ್ರೀ ಹತ್ಯೆ ದೋಷ ಬರುತ್ತೆ ಅಂತೇಳಿ ಹೇಳಿದರೆ, ಹಾಗೆ ಶಿಶು ಮರಣ ಆಗಿದ್ದರೆ ಶಿಶು ಹತ್ಯೆ ದೋಷ ಬರುತ್ತೆ ಅಂತೇಳಿ ತಿಳಿಸಿದ್ದಾರೆ. ಇಂಥ ಸಂದರ್ಭಗಳಲ್ಲಿ ಆ ಮನೆಯನ್ನು ಭಾಗ ಮಾಡಿಕೊಂಡಾಗಲೂ ಸಹ ನಮಗೆ ಉತ್ತಮ ರೀತಿಯ ಫಲಾಫಲಗಳು ದೊರೆಯೋದಿಲ್ಲ. ಹಾಗಾದರೆ ಏನು ಮಾಡಬೇಕು ಅಂತಕ್ಕಂಥದ್ದಾಗಿ ಯೋಚನೆ ಮಾಡಿದಾಗ ಕೆಲವೊಂದು ಗ್ರಂಥಗಳಲ್ಲಿ ತಿಳಿಸಿರೋ ಪ್ರಕಾರ ಅಂತಹ ದೋಷವುಳ್ಳ ಮನೆಗಳಿಗೆ ಯಾವುದೇ ರೀತಿಯ ಹೋಮ ಹವನ ಶಾಂತಿ ಕಾರ್ಯಗಳನ್ನು ಮಾಡಿಸಿದ್ರೂ ಸಹ ಫಲಪ್ರದ ಆಗೋದಿಲ್ಲ. ಆ ಸಂದರ್ಭದಲ್ಲಿ ಆ ಮನೆಯನ್ನು ಪೂರ್ಣವಾಗಿ ಕೆಡವಿ ಹೊಸ ಆಯದಲ್ಲಿ ಮನೆಯನ್ನು ನಿರ್ಮಾಣ ಮಾಡಬೇಕು ಅಂತಕ್ಕಂಥದ್ದಾಗಿ ತಿಳಿಸಿದ್ದಾರೆ. ಇಲ್ಲಿ ಹೊಸ ಆಯಕ್ಕೆ ಆ ಮನೆಯನ್ನು ನಿರ್ಮಾಣ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಎರಡು ಮನೆ ಆಗಬೇಕಿದ್ರೆ ಎರಡು ಮನೆಯ ಆಯಗಳು ಬೇರೆ ಬೇರೆ ಇದ್ದರೆ ಉತ್ತಮ. ಒಂದು ವೇಳೆ ಒಂದೇ ಮನೆಯಲ್ಲಿ ಎರಡು ಭಾಗದಲ್ಲಿ ಮನೆ ಕಟ್ತೀವಿ ಅಂತ ಅಂದಾಗ ಅದರ ಆಯವನ್ನು ದೊಡ್ಡದು ಮಾಡಿಕೊಂಡು ಧನಸಂಖ್ಯೆ ಜಾಸ್ತಿ ಇರೋ ಹಾಗೆ ಮಾಡಿಕೊಂಡು ಋಣಸಂಖ್ಯೆ ಕಡಿಮೆ ಆಗಿದ್ದು ಆ ಎರಡು ಕುಟುಂಬದ ಸದಸ್ಯರಿಗೂ, ಅಂದರೆ ಆ ಮನೆಯ ಯಜಮಾನರ ಹೆಸರುಗಳು ಯಾವ ರಾಶಿಗೆ ಬರುತ್ತೋ ನೋಡಿಕೊಂಡು ಅದಕ್ಕೆ ಸಂಬಂಧಪಟ್ಟಂಥ ಆಯವನ್ನು ಮಾಡಿಕೊಂಡು ಮನೆ ಕಟ್ಕೊಂಬೋದು ಬಹಳ ಉತ್ತಮ. ಅಥವಾ ಒಂದೇ ಮನೆಯ ಮೇಲೆ ಅದೇ ಪ್ರಕಾರ ಇನ್ನೊಂದು ಮನೆಯನ್ನು ಸಹ ಕಟ್ಟಿಕೊಂಡಾಗಲೂ ಸಹ ಅದು ದೋಷಪ್ರದ ಆಗೋದಿಲ್ಲ. ಇಲ್ಲಿ ತುಂಬ ಎಚ್ಚರಿಕೆಯನ್ನು ವಹಿಸಿಕೊಂಡು ಸರಿಯಾದ ರೀತಿಯಲ್ಲಿ ಆಯ ಮಾಡ್ಕೋಬೇಕಾಗುತ್ತೆ. ಹಾಗೆ ಈ ಹಳೆಯ ಮನೆಯನ್ನು ಕೆಡವಿದಂಥ ಒಂದು ಸಂದರ್ಭದಲ್ಲಿ ಆ ಹಳೆಯ ಮನೆಯ ವಸ್ತುಗಳನ್ನು ಯಾವುದೇ ಕಾರಣಕ್ಕೂ ಹೊಸತಾದಂಥ ಮನೆಗೆ ಬಳಕೆ ಮಾಡುವಾಗಿಲ್ಲ. ಹಾಗೆ ಅದರ ಮಣ್ಣನ್ನೆಲ್ಲ ಹೊರಗೆ ತೆಗೆದು ಫೌಂಡೇಶನನ್ನು ಮೊದಲಿಗಿದ್ದಂಥ ಮನೆಯ ಫೌಂಡೇಶನ್ಗಿಂತ ಎತ್ತರ ಮಾಡಿಕೊಂಡು, ಹಾಗೆ ಆ ಮನೆಯ ಮುಖ್ಯ ಬಾಗಿಲು ಎಲ್ಲಿ ಬರುತ್ತೋ ಅದನ್ನು ಮುಂದಕ್ಕೆ ತಂದುಕೊಂಡು, ಅಂದರೆ ಅದೇ ಆಯದಲ್ಲಿ ಮನೆ ಬೇಡ, ಆ ಆಯದ ಹಿಂದಿನ ಫೌಂಡೇಶನ್ ಬಿಟ್ಟು, ಅಂದರೆ ಗೋಡೆ ಕಟ್ತಿರಲ್ಲ ಅದನ್ನು ಬಿಟ್ಟು ಮುಂದಕ್ಕೆ ಆಯವನ್ನು ಮಾಡಿಕೊಂಡು ಆ ಹಿಂದಿನ ಫೌಂಡೇಶನ್ಗಿಂತ ಎತ್ತರ ಮಾಡಿಕೊಂಡು ಈ ಮನೆಯ ಆಯವನ್ನು ಮಾಡ್ಕೋಬೇಕಾಗುತ್ತೆ. ಹಾಗೆ ಈ ಆಯವನ್ನು ಮಾಡಿಕೊಂಡ ಮೇಲೆ ಹೊಸ ಮನೆಯನ್ನು ಕಟ್ತಕ್ಕಂಥ ಒಂದು ಸಂದರ್ಭದಲ್ಲಿ ಹೊಸ ಮನೆಗೆ ಹೊಸದಾದ ವಸ್ತುಗಳನ್ನೇ ಬಳಕೆ ಮಾಡ್ತಕ್ಕಂಥದ್ದು ಬಹಳ ಉತ್ತಮ. ಹಳೆ ಮನೆಯ ವಸ್ತುಗಳನ್ನು ಬಳಕೆ ಮಾಡಿದಂಥ ಒಂದು ಸಂದರ್ಭದಲ್ಲಿ ಆ ಹೊಸ ಮನೆಗೆ ನೆಗೆಟಿವ್ ವೈಬ್ರೇಷನ್ ಶುರುವಾಗುತ್ತೆ. ಹಾಗೆ ಈ ಮನೆಯ ಕಲ್ಲುಗಳನ್ನಾಗಲಿ ಮಣ್ಣು ಇತರೆ ವಸ್ತುಗಳನ್ನು ಪೂರ್ಣವಾಗಿ ರಿಮೂವ್ ಮಾಡಿಕೊಂಡು ಹೊಸ ಮನೆಗೆ ಹೊಸತಾದಂಥ ಮಣ್ಣನ್ನು ಫಿಲಪ್ ಮಾಡಿಕೊಂಡು ಹೊಸ ಕಲ್ಲುಗಳಿಂದ ಮನೆ ಕಟ್ಕೊಂಡು ಕಿಟಕಿ ಬಾಗಿಲು ಇತರೆ ವಸ್ತುಗಳನ್ನೆಲ್ಲ ಹೊಸತಾಗೆ ಮಾಡಿಟ್ಕೊಂಡಾಗ ಆ ಮನೆಗೆ ಪೂರ್ಣ ಪ್ರಮಾಣದ ಬಲ ಬರ್ತದೆ. ಇವು ವೇಸ್ಟ್ ಆಗುತ್ತೆ ಅಂತಲೋ ಅಥವಾ ಬೇರೆಯವ್ರು ತರಲಿಕ್ಕೆ ಹೋದಾಗ ಸುಮ್ಮನೆ ಅನಗತ್ಯ ಖರ್ಚು ವೆಚ್ಚ ಬರುತ್ತೆ ಅಂತಲೋ ಈ ಹಳೆ ಮನೆಯ ವಸ್ತುಗಳನ್ನು ಬಳಕೆ ಮಾಡಿಕೊಂಡಾಗ ಆ ಹೊಸ ಮನೆಗೆ ಆ ಪವರು ಬರೋದಿಲ್ಲ. ಆದ್ದರಿಂದ ಹೊಸ ಮನೆಗೆ ಹೊಸ ವಸ್ತುಗಳನ್ನೇ ಬಳಕೆ ಮಾಡ್ಕೊಳ್ಳಿ, ಅದರಿಂದ ಶುಭ ಫಲಗಳನ್ನು ಪಡ್ಕೊಳ್ಳಿ. ಆಯವನ್ನು ಸರಿಯಾದ ರೀತಿಯಲ್ಲಿ ನಿರ್ಮಾಣ ಮಾಡ್ಕೊಳ್ಳಿ ಅಥವಾ ಉತ್ತಮ ಜ್ಯೋತಿಷ್ಯರಿಂದ ಕೇಳಿ ತಿಳ್ಕೊಂಡು ಆಯ ಮಾಡ್ಕೊಳ್ಳಿ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕಾನ್ ಒತ್ತಿ. ನಮಸ್ಕಾರ.